ಹಾಯ್ ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. jnanaBhandara YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಶಿವನ ಮಹಿಮೆ ಅಪಾರ. ಶಿವನು ಕರುಣಾಮಯಿ ವ್ಯಕ್ತಿ ಎಂಬುದು ಹಿಂದೂಗಳ ನಂಬಿಕೆ. ಶಿವನ ಹುಟ್ಟು ಮತ್ತು ಸಾವಿನ ಬಂಧನಗಳಿಂದ ಮುಕ್ತವಾಗುತ್ತಾನೆ. ಇತರರ ದುಃಖದಲ್ಲಿ ಸಾಂತ್ವನ ಹೇಳುತ್ತಾನೆ ಆ ಪರಮಾತ್ಮ. ನಾವು ಮಾಡಬೇಕಾಗಿರುವುದು ಭಕ್ತಿಯಿಂದ ನೀರನ್ನು ಅರ್ಪಿಸಿ ನಮಸ್ಕರಿಸಿದರೆ ಸಾಕು, ಶಿವ ಸಂಪ್ರೀತನಾಗುತ್ತಾನೆ. ಆತ ಧಾರಾಳವಾಗಿ ತನ್ನ ಆಶೀರ್ವಾದವನ್ನ ಧಾರೆ ಎರೆಯುತ್ತಾನೆ ಎಂಬ ನಂಬಿಕೆ ಇದೆ. ಆದ್ದರಿಂದಲೇ ಶಿವನನ್ನ ಭೋಲೆ ಶಂಕರ ಎಂದು ಕರೆಯುತ್ತಾರೆ. ಮೇಲಾಗಿ ಶಿವನ ಜೀವನ ಕ್ರಮ ಬೇರೆ ದೇವರುಗಳ ರೀತಿಯಲ್ಲ. ಸ್ಮಶಾನದಲ್ಲಿ ವಾಸಿಸುವ, ಹಾವುಗಳನ್ನು ಆಭರಣವಾಗಿ ಧರಿಸುವ, ದೇಹಕ್ಕೆ ಬೂದಿಯನ್ನ ಲೇಪಿಸುವ ಶಂಕರ ಆತ. ವಿಶೇಷವಾಗಿ ಭಸ್ಮ ಎಂಬುದು ಶಿವನಿಗೆ ಪ್ರಿಯವಾದದ್ದು ಎಂದು ಪುರಾಣ ಗ್ರಂಥಗಳಲ್ಲಿ ಹೇಳಲಾಗಿದೆ. ದೇವಾದಿದೇವನು ತನ್ನ ದೇಹದ ಮೇಲೆ ಬೂದಿಯನ್ನ ಹೇಗೆ ಹಚ್ಚಿಕೊಳ್ಳುತ್ತಾನೆ ಹಾಗೂ ಈ ಭಸ್ಮದ ವಿಶೇಷತೆಗಳೇನು ಎಂಬುದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಹೌದು, ಭಸ್ಮದಲ್ಲಿರುವ ಎರಡು ಅಕ್ಷರಗಳ ಅರ್ಥ ಹೀಗಿದೆ. ಭ ಎಂದರೆ ಬತ್ಸರಣಂ ಎಂದರೆ ನಾಶ ಮಾಡುವುದು. ಇನ್ನು ಸ್ಮ ಎಂದರೆ ಪಾಪಗಳನ್ನು ನಾಶ ಮಾಡಿ ದೇವರನ್ನ ಸ್ಮರಿಸುವುದು ಎಂದರ್ಥ. ಭಸ್ಮ ಎಂದರೆ ಪಾಪಗಳನ್ನು ಸುಡುವುದು ಎಂದು ಪಂಡಿತರು ಹೇಳುತ್ತಾರೆ. ಭಸ್ಮ ನಮಗೆ ಜೀವನದ ನಶ್ವರತೆಯನ್ನ ನೆನಪಿಸುತ್ತಲೇ ಇರುತ್ತದೆ. ಭಸ್ಮವು ಭಗವಾನ್ ಶಿವನ ರೂಪವಾಗಿದೆ ಮತ್ತು ಅದನ್ನು ಬಳಸುವುದರಿಂದ ದುಃಖಗಳು ಮತ್ತು ಪಾಪಗಳು ನಾಶವಾಗುತ್ತವೆ ಎಂದು ಶಿವಪುರಾಣದಲ್ಲಿ ಹೇಳಲಾಗಿದೆ. ಭಸ್ಮವನ್ನ ಮಂಗಳಕರವೆಂದು ವಿವರಿಸಲಾಗಿದೆ. ತ್ರಿನೇತ್ರ ಶಿವನಿಗೆ ಭಸ್ಮ ಎಂದರೆ ತುಂಬ ಇಷ್ಟ. ಅದಕ್ಕಾಗಿಯೇ ಭಸ್ಮವನ್ನ ಶಿವನಿಗೆ ಆಭರಣವೆಂದು ಪರಿಗಣಿಸಲಾಗಿದೆ. ಭಗವಾನ್ ಶಿವನಿಗೆ ಭಸ್ಮವನ್ನ ಅರ್ಪಿಸುವ ಭಕ್ತರಿಗೆ ತತ್ಕ್ಷಣ ಆಶೀರ್ವದಿಸುತ್ತಾನೆ. ಇದರಿಂದ ಎಲ್ಲ ದುಃಖಗಳು ದೂರವಾಗುತ್ತದೆ ಎಂದು ನಂಬಲಾಗಿದೆ. ಭಸ್ಮವನ್ನ ಅರ್ಪಿಸುವುದರಿಂದ ಮನಸ್ಸು ಲೌಕಿಕ ಭ್ರಮೆಗಳಿಂದ ಮುಕ್ತವಾಗುತ್ತದೆ ಎಂಬುದು ನಂಬಿಕೆ. ಯಾವುದೇ ಸುಟ್ಟ ವಸ್ತುವಿನ ಬೂದಿಯನ್ನ ಪವಿತ್ರ ಬೂದಿ ಎಂದು ಪರಿಗಣಿಸಲಾಗುವುದಿಲ್ಲ. ಭಸ್ಮ ಹೋಮದಿಂದ ಬೂದಿಯಾಗಿದ್ದು ಅಲ್ಲಿ ಹಸುವಿನ ತುಪ್ಪ ಮತ್ತು ಇತರ ಗಿಡಮೂಲಿಕೆಗಳೊಂದಿಗೆ ವಿಶೇಷ ಮರವನ್ನ ಭಗವಂತನ ಪೂಜೆಗಾಗಿ ಅರ್ಪಿಸಲಾಗುತ್ತದೆ ಅಥವಾ ದೇವರಿಗೆ ಬೂದಿಯನ್ನ ಅಭಿಷೇಕವಾಗಿ ಪೂಜಿಸಲಾಗುತ್ತದೆ ಮತ್ತು ನಂತರ ಭಸ್ಮವಾಗಿ ವಿತರಿಸಲಾಗುತ್ತದೆ. ಭಸ್ಮವನ್ನ ಸಾಮಾನ್ಯವಾಗಿ ಹಣೆಯ ಮೇಲೆ ಅನ್ವಯಿಸಲಾಗುತ್ತದೆ. ಕೆಲವರು ಇದನ್ನ ದೇಹದ ಕೆಲವು ಭಾಗಗಳಾದ ಮೇಲಿನ ತೋಳುಗಳು, ಎದೆ ಇತ್ಯಾದಿಗಳಿಗೆ ಅನ್ವಯಿಸುತ್ತಾರೆ.
ಕೆಲವು ತಪಸ್ವಿಗಳು ಇದನ್ನ ದೇಹದಾದ್ಯಂತ ಉಜ್ಜುತ್ತಾರೆ. ಅನೇಕರು ಇದನ್ನ ಸ್ವೀಕರಿಸಿದಾಗಲೆಲ್ಲ ಒಂದು ಚಿಟಿಕೆ ಸೇವಿಸುತ್ತಾರೆ. ಭಸ್ಮದ ಅನ್ವಯವು ದುಷ್ಟತನವನ್ನ ನಾಶ ಮಾಡುತ್ತದೆ ಮತ್ತು ದೈವಿಕ ಸ್ಮರಣೆಯನ್ನ ಸೂಚಿಸುತ್ತದೆ. ಭಸ್ಮವನ್ನ ವಿಭೂತಿ ಎಂದು ಕರೆಯಲಾಗುತ್ತದೆ ಮತ್ತು ಇದನ್ನ ಅನ್ವಯಿಸುವವರಿಗೆ ವೈಭವವನ್ನ ನೀಡುತ್ತದೆ. ರಕ್ಷಾ, ಯಾಕಂದ್ರೆ ಇದನ್ನ ಧರಿಸಿದವರನ್ನ ಅನಾರೋಗ್ಯ ಮತ್ತು ದುಷ್ಟರಿಂದ ರಕ್ಷಿಸುತ್ತದೆ. ಒಬ್ಬ ವ್ಯಕ್ತಿಯನ್ನ ಶುದ್ಧೀಕರಿಸುತ್ತದೆ. ಹೋಮ ಪವಿತ್ರ ಮಂತ್ರಗಳೊಂದಿಗೆ ಅಗ್ನಿಗೆ ಅರ್ಪಿಸುವುದು ಜ್ಞಾನದ ಜ್ವಾಲೆ ಅಥವಾ ಉದಾತ್ತ ಮತ್ತು ನಿಸ್ವಾರ್ಥ ಕಾರಣಕ್ಕೆ ಅಹಂಕಾರ ಮತ್ತು ಅಹಂಕಾರದ ಬಯಕೆಗಳ ಅರ್ಪಣೆ ಅಥವಾ ಶರಣಾಗತಿಯನ್ನ ಸೂಚಿಸುತ್ತದೆ. ಪರಿಣಾಮವಾಗಿ ಬೂದಿಯು ಮನಸ್ಸಿನ ಶುದ್ಧತೆಯನ್ನ ಸೂಚಿಸುತ್ತದೆ. ಇದು ಅಂತಹ ಕ್ರಿಯೆಗಳಿಂದ ಉಂಟಾಗುತ್ತದೆ. ಜ್ಞಾನದ ಬೆಂಕಿಯು ಅಜ್ಞಾನ ಮತ್ತು ಜಡತ್ವವನ್ನು ಸೂಚಿಸುವ ಯಜ್ಞ ಮತ್ತು ಮರವನ್ನು ಸುಡುತ್ತದೆ. ನಾವು ಅನ್ವಯಿಸುವ ಬೂದಿಯು ನಾವು ದೇಹದೊಂದಿಗೆ ತಪ್ಪು ಗುರುತಿಸುವಿಕೆಯನ್ನು ಸುಟ್ಟು ಹಾಕಬೇಕು ಮತ್ತು ಜನನ ಮತ್ತು ಮರಣದ ಮಿತಿಗಳಿಂದ ಮುಕ್ತರಾಗಬೇಕೆಂದು ಸೂಚಿಸುತ್ತದೆ. ಇದನ್ನ ಮರಣದ ಘೋರ ಜ್ಞಾಪನೆ ಎಂದು ತಪ್ಪಾಗಿ ಅರ್ಥೈಸಬಾರದು. ಆದರೆ ಸಮಯ ಮತ್ತು ಉಬ್ಬರಿಳಿತವು ಯಾವುದಕ್ಕೂ ಕಾಯುವುದಿಲ್ಲ ಎಂಬ ಅಂಶದ ಕಡೆಗೆ ಪ್ರಬಲವಾದ ಸೂಚಕವಾಗಿದೆ. ಶಿವಭಕ್ತರು ಭಸ್ಮವನ್ನ ತ್ರಿಪುಂಡ್ರವಾಗಿ ಅನ್ವಯಿಸುತ್ತಾರೆ. ಮಧ್ಯದಲ್ಲಿ ಕೆಂಪು ಚುಕ್ಕೆಯೊಂದಿಗೆ ಅನ್ವಯಿಸಿದಾಗ ಇದರ ಗುರುತು ಶಿವಶಕ್ತಿಯನ್ನ ಸಂಕೇತಿಸುತ್ತದೆ. ಭಸ್ಮವು ಔಷಧಿಯ ಮೌಲ್ಯವನ್ನ ಹೊಂದಿದೆ ಮತ್ತು ಅನೇಕ ಆಯುರ್ವೇದ ಔಷಧಿಗಳಲ್ಲಿ ಬಳಸಲಾಗುತ್ತದೆ. ಇದು ದೇಹದಿಂದ ಹೆಚ್ಚುವರಿ ತೇವಾಂಶವನ್ನ ಹೀರಿಕೊಳ್ಳುತ್ತದೆ, ಶೀತ ತಲೆನೋವನ್ನ ತಡೆಯುತ್ತದೆ. ಹಣೆಯ ಮೇಲೆ ಬೂದಿಯನ್ನ ಲೇಪಿಸುತ್ತಾ ಪ್ರಸಿದ್ಧ ಮೃತ್ಯುಂಜಯ ಮಂತ್ರವನ್ನ ಜಪಿಸಬೇಕು ಎಂದು ಉಪನಿಷತ್ತುಗಳು ಹೇಳುತ್ತವೆ. ವಿಭೂತಿಯನ್ನ ಮೂರು ಬೆರಳುಗಳಿಂದ ಹಣೆಯ ಮೇಲೆ ಮೂರು ಸಾಲುಗಳಂತೆ ಹಚ್ಚಿಕೊಳ್ಳಬೇಕು. ಮೊದಲ ಸಾಲು ಅಹಂ ಅನ್ನು ತೆಗೆದು ಹಾಕಿದರೆ ಎರಡನೇ ಸಾಲು ಅಜ್ಞಾನವನ್ನ ತೆಗೆದುಹಾಕುತ್ತದೆ. ಮೂರನೇ ಸಾಲು ಕೆಟ್ಟ ಕರ್ಮಗಳನ್ನ ತೆಗೆದುಹಾಕುವುದು. ಭಸ್ಮವನ್ನ ಬಳಕೆ ಮಾಡುವುದರಿಂದ ಗೃಹದೋಷ ಪರಿಹಾರವಾಗುತ್ತದೆ. ಭಗವಾನ್ ಶಿವನಿಗೆ ಪ್ರಿಯವಾದ ಭಸ್ಮಧಾರಣೆಯ ಹಿಂದಿನ ಪೌರಾಣಿಕ ನಂಬಿಕೆಯು ಬಹಳ ಜನಪ್ರಿಯವಾಗಿದೆ. ಸತೀದೇವಿಯು ತನ್ನ ತಂದೆ ದಕ್ಷನ ಯಜ್ಞದ ಸಮಯದಲ್ಲಿ ತನ್ನ ದೇಹವನ್ನ ಯಜ್ಞಕ್ಕೆ ಅರ್ಪಿಸಿದಳು. ಶಿವನು ಸತಿಯ ಮೃತದೇಹವನ್ನ ಹಿಡಿದಿರುವಾಗ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನ ಸುಟ್ಟು ಹಾಕಿದನು. ಭಗವಾನ್ ಶಿವನು ಸತಿಯ ದೇಹದ ಚಿತಾಭಸ್ಮವನ್ನ ತನ್ನ ದೇಹಕ್ಕೆ ಹೊದಿಸಿಕೊಳ್ಳುತ್ತಾನೆ. ಅಂದಿನಿಂದ ಮಹಾದೇವನಿಗೆ ಭಸ್ಮ ಎಂದರೆ ತುಂಬಾ ಇಷ್ಟ ಎಂದು ನಂಬಲಾಗಿದೆ.
ಇನ್ನೊಂದು ಕಥೆಯ ಪ್ರಕಾರ ಭೃಗು ಮಹರ್ಷಿಯು ಒಮ್ಮೆ ಘೋರ ತಪಸ್ಸನ್ನ ಆಚರಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಕಾಡಿನಲ್ಲಿರುವ ಹಣ್ಣು ಹಾಗೂ ತರಕಾರಿಗಳನ್ನು ಮಾತ್ರ ಸೇವಿಸುತ್ತಿದ್ದರು. ಒಂದು ದಿನ ಹುಲ್ಲನ್ನು ಕತ್ತರಿಸುವಾಗ ಆಕಸ್ಮಿಕವಾಗಿ ತನ್ನ ಬೆರಳು ಕತ್ತರಿಸಿಕೊಂಡರು. ಆಗ ಬೆರಳಿನಿಂದ ರಕ್ತದ ಬದಲು ಮರದ ಕಾಂಡ ಕತ್ತರಿಸಿದಾಗ ಬರುವ ರಸದಂತಿರುವ ದ್ರವ ಒಸರಲಾರಂಭಿಸಿತು. ಇದನ್ನು ನೋಡಿದ ಭೃಗುವಿಗೆ ತನ್ನ ತಪಸ್ಸಿನ ಫಲದಿಂದ ದ್ರವ ಒಸರುತ್ತಿದೆ ಎಂದು ಹೆಮ್ಮೆ ಪಟ್ಟುಕೊಂಡರು. ಹಾಗೂ ಇದರಿಂದ ಅವರ ಅಹಂ ಹೆಚ್ಚಾಯಿತು. ಶಿವನು ಭೃಗುವಿನ ಅಹಂ ತೊಡೆದು ಹಾಕಲು ಮುದುಕನಂತೆ ವೇಷ ಧರಿಸಿ ಮಹರ್ಷಿಯ ಬಳಿಗೆ ಬಂದು, ಏಕೆ ಇಷ್ಟೊಂದು ಸಂತಸದಲ್ಲಿದ್ದೀಯಾ ಎಂದು ಕೇಳಿದನು. ಅದಕ್ಕೆ ಭೃಗುವು ತಾನು ಮಾಡಿದ ತಪಸ್ಸು ಫಲವನ್ನ ನೀಡಿದೆ. ತಪೋಬಲದಿಂದಾಗಿ ನನ್ನ ರಕ್ತವು ಒಂದು ಪವಿತ್ರ ಮರವನ್ನ ಕತ್ತರಿಸಿದರೆ ಬರುವ ರಸದಂತೆ ಪರಿವರ್ತನೆಯಾಗಿದೆ ಎಂದು ಅಹಂನಿಂದ ಹೇಳುತ್ತಾನೆ. ಆಗ ಶಿವನು ಒಂದು ಮರವನ್ನು ಕತ್ತರಿಸಿ ಸುಟ್ಟರೆ ಭಸ್ಮವಾಗುತ್ತದೆ, ಅದರಲ್ಲಿ ಖುಷಿ ಪಡುವಂಥದ್ದೇನಿದೆ ಎಂದು ತನ್ನ ಬೆರಳನ್ನು ಕತ್ತರಿಸಿಕೊಂಡನು. ಆಗ ಮುದುಕನ ವೇಷದಲ್ಲಿದ್ದ ಶಿವನ ಕೃಪೆಯಿಂದ ರಕ್ತದ ಬದಲು ವಿಭೂತಿ ಬರಲಾರಂಭಿಸಿತು. ಆಗ ಭೃಗುವಿಗೆ ಮುದುಕನ ವೇಷದಲ್ಲಿ ಬಂದಿರುವುದು ಸಾಕ್ಷಾತ್ ಪರಮೇಶ್ವರನೇ ಎಂದರಿತು ತನ್ನ ಮೇಲಿರುವ ಹೆಮ್ಮೆ ಹಾಗೂ ಅಹಂಕಾರವನ್ನ ತೊಡೆದು ಹಾಕಿದನು. ಅಂದಿನಿಂದ ಭಸ್ಮವು ಶಿವನ ಅಂಶವಾಗಿ ಪರಿಗಣಿಸಲ್ಪಟ್ಟಿತು. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೃಕ್ಷೀಯಾಮೃತಾತ್. ನಮ್ಮ ಜೀವನದಲ್ಲಿ ಪೋಷಿಸುವ ಮತ್ತು ಸುಗಂಧವನ್ನ ಹರಡುವ ಮೂರು ಕಣ್ಣುಗಳ ಶಿವನನ್ನ ನಾವು ಪೂಜಿಸುತ್ತೇವೆ. ಆತನು ನಮ್ಮನ್ನ ದುಃಖ, ಬದಲಾವಣೆ ಮತ್ತು ಸಾವಿನ ಸಂಕೋಲೆಗಳಿಂದ ಮುಕ್ತಿಗೊಳಿಸಲಿ. ಅನಾಯಾಸವಾಗಿ ಅದರ ಕಾಂಡದಿಂದ ಸೀಳಿರುವ ಬದನೆಕಾಯಿ ಬೀಳುವಂತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಶಿವನ ಪವಿತ್ರ ಭಸ್ಮದ ವಿಶೇಷತೆಗಳು. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ once again thank you guys, take care, bye.